ಈ ಈ ಭದ್ರ ನಾಯಕನ ಕೈಯಿಂದಲೇ ಆಗಬೇಕು ಆ ಈರಪ್ಪ ನಾಯಕ ಚೇಂದ್ರ ಚೇಂದ್ರ. ಅದು ಈರನಲ್ಲಿ ಈರ ನಾನೇ ಸೂರ ಅಂದೆ. ಸಿಂಹಾಸನ ಸಿಪಾಯಿನೂ ಹಾಗೆ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದಕ್ಕಿಂತ ಮುಂಚೆ ಈ ಭದ್ರ ನಾಯಕನ ಕಪಟ ನಾಟಕವನ್ನದು ಎಂದು ಒಂದಿಲ್ಲ ಒಂದ ದಿನ ಹೊಡೆಯಬೇಕು ಈ ಭದ್ರನಿಗೆ ನೀನು ಸಲಾಮ. ಸೌಕರ್ಯ ಸದ್ಯ ಐತೆ ಅಂತಾರೆ ಮುಖವಾಡನ ಹಾಕಿಕೊಂಡು ಬಡ ಬಡ ಬೇಕರ್ನ ಎಷ್ಟೋ ಹಣ ಹಣ ಮಾಡಿ ಹಣಗಿರ್ಲಿ ಮಗನೇ ನೀನು. ಅಂದ್ರೆ ಈ ಭದ್ರ ಮತ್ತೆ ಹಿಡಿದರೆ ಮಾದೇಶ ಚಂಚ ಹಾಕಿದರೆ ಸರದಾರನೇ.
ಯಾರಲ್ಲೇ ನೀನು ಸಕ್ಕಿನ ಕೊಳ್ಳಿ ಎದುರಿಗೆ ಬರ್ತಿದ್ಯಲ್ಲ, ಮೈಯಾಗ ತಮ್ಮ ಹೆಚ್ಚಾಗೋದು.
ನಾನ್ ಯಾರ ಮಗ ಹೇಳ್ತ ಮಾತಾಡೆ, ನಾನ್ ಯಾರು ಅಂತ ತಿಳಿತೀಯ? ನನ್ನ ಹೆಸರು ಬಾದ್ರ ನಾಯಕನೇ ಅಂತ.
ಲೇ ಬಚ್ಚ, ಈ ಬಡವನಾದರೇನು ಅವಲ್ಲಾರಾದ್ರೇನು? ಈ ಶ್ರೀಕಾಂತನ ಮುಂದೆ ಈ ಮತ್ತೊಬ್ಬರ ಗುಲಾಮರಾಗಿ ಮತ್ತೊಬ್ಬರು ಸಾಲ ಮಾಡುವ ನಾಯಿ ನೀನು.
ಶಾಂಡನಲ್ಲ ಪೋಂಡನಲ್ಲೇ ಪುಡದರ ಶ್ರೀಕಾಂತ್ ಈ ಪಾತ್ರದ ಮುಂದೆ ನೀನ ಪೋಂಡ ತಲಕೆ ಅಲ್ಲೇ.
ನಿನ್ನನ ನಿನ್ನ ಅಣ್ಣ ಸೋಮಶೇಖರ, ಅವನ ಹೆಂಡತಿ ಸಾವಿತ್ರನ ಹೊತ್ತಕೊಂಡ ಹೋಗಿ ಶೀಲವನ್ನೇ ಸವಲೇಬೇಕು.
ಏ ಬತ್ತು, ನನ್ನ ಅಣ್ಣನ ಹೆಂಡತಿಯನ್ನು ಕೆಟ್ಟದಾಗಿ ಮಾತಾಡಬೇಡ. ನನ್ನ ಕಾಲಲ್ಲಿ ಇರುವ ಚಪ್ಪಲಿ ನಿನ್ನ ತಲೆ ಮೇಲೆ ಇಟ್ಟು ಈ ಗೋಕಾಕ ಊರು ತುಂಬ ಮೆರೆಸಿ ಸುಟ್ಟು ಹಾಕಿ ಬಿಡ್ತಿದೆ. ಬಲಿ ಎಚ್ಚರ.
ಎಚ್ಚರ, ಏ ಎಚ್ಚರ ಕೋಣೆ, ನನ್ನ ಎಚ್ಚರ ಹಾಕದನಂತ ಕೋಣೆ ತೋರಿಸ್ಬೇಡ ಮಗನೇ. ಪಾಪ ಪುಣ್ಯವನ್ನು ಸೇರಿ ಅರ್ಥ ಮಾಡಿಕೊಂಡು ಇವೇಕೆ ನಾ ಮಾಡುತ್ತಿರುವಲ್ಲಿ ಎಚ್ಚರ. ನೀ ಮಾತಾಡೋನಿದ್ರೆ ನಿನ್ನ ದೇವಕ್ಕೆ ಅಂತ ನಡಿಲ್ದ ಈ ಭದ್ರ ಒಂದಿಲ್ಲ ಒಂದು ದಿನ ಬುನಾದಿ ಹಾಕಿದರೆ ಮಾದೇಶ ಎತ್ತ ನಿನ್ನ ಮೇಲೆ ಸೇರು ತೋರಿಸ್ಕೋಬೇಕು ಅನ್ನೋ ಛಲ ಈ ಭದ್ರನಿಗೆ. ಮುಗಿತು ಮಗನ ನಿನ್ನ ಹೆಣ. ನಿನ್ನ ಹೆಣಕ್ಕೆ ಹೈವಾನನ ನಾನೇ ಆಗ್ಬೇಕು.
ಹೈವಾನಾದ್ರೇನು, ಹವಾಲ್ದಾರಾದ್ರೇನು? ಲೇ ಭದ್ರ, ನನ್ನ ಹೆಣ ಅಲ್ಲ, ಬರೇ ನನ್ನ ಮೈ ಮುಟ್ಟಿ ನೋಡು, ಆಗ ಗೊತ್ತಾಗತೈತಿ ಈ ಸಿರ್ಕ ಅಂತಲೇ ಸೆಳೆದದ್ದ ಸಿಂಹ.
ಸಿಡಕೆತ್ತ ಸೇಮ ಲೇ, ಸಿಡಕೆತ್ತ ಸೇಮ ಸೇಮನಂತಲೇ ಸೇಡು ತೀರ್ಸು. ನಿನ್ನ ಒಂದಿಲ್ಲ ಒಂದು ದಿನ ಕಾಣಿಸಬೇ ನಿನ್ನ ಪಾತಾಳಕ. ಅದು ಈ ಬಾತ್ರನೇ ಕಾಯಕ.
ಆ ಏಕ ಲೇ ಭದ್ರ, ನಿನ್ನ ಗಾಯಕನು ಕೈಲಾಸಕ್ಕೆ ಕಾಣಿಸಬೇಕಾಗತ್ತೆ. ಬಲಿ ಎಚ್ಚರ. ನಾನು ಮೊದಲ ದಿಟ್ಟ ವೀರ.
ದೇಟ್ಟದಿರ ಲೇ ಶ್ರೀಕಾಂತ್, ನೀ ದಿಟ್ಟದೀರೇನು ಹಣಿಗೆ ಪಟ್ಟವನ್ನು ಕಟ್ಟಿಕೊಂಡು ಎಷ್ಟೋ ಹಣ ಹಣ ಮಾಡಿದಲೇ ಮಗನೇ ನೀನು. ನ- ನನಗ ಒಂದ್ ಸಾಲ ಮಾಡುತ್ತಿದ್ದರೆ ಈ ಜನಗಳನೆ ಅಂದಾಗ ನೀನು ನನ್ನ ಬು- ನನ್ನ ಮುಂದೆ ಇಟ್ಟರೆ ನೀ ಸೋರ. ಸಮಯ ಬಂದಾಗ ಒಂದಿಲ್ಲ ಒಂದು ನಿನ್ನ ನೋಡುತ್ತೇನೆ. ನೀನು ಬರುತ್ತೇನೆ ಮಗನೇ, ಬರುತ್ತೇನೆ.
ಹೋಗಲೇ ಭದ್ರ ಹೋಗು, ಹೋಗಲೇ ಭದ್ರ ಹೋಗು. ಮತ್ತೊಬ್ಬಲ ಗುಲಾಮರಾಗಿ ಬದುಕುತ್ತಿರುವ ನಾಯಿ ಕೊನ್ನಿ ನೀನು. ನಿನಗೆ ಇಟ್ಟ ಸೊಕ್ಕಿರ್ಬೇಕಾದ್ರೆ ಈ ಗೋಕಾಕ ಹುಲಿಗೆ ಎಷ್ಟು ಸೊಕ್ಕ ಇರಬಾರ್ದು.